ಬೆಂಗಳೂರಿನಲ್ಲಿ 2008ರ ಸರಣಿ ಬಾಂಬ್ ಸ್ಫೋಟದ ಉಗ್ರ ನಾಸಿರ್ಗೆ ನೆರವಾಗಿದ್ದ ಮೂವರನ್ನ ಎನ್ಐಎ ಬಂಧಿಸಿದೆ. ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ ನಾಗರಾಜ್, ಜೈಲಿನಲ್ಲಿ ಎಎಸ್ಐ ಆಗಿದ್ದ ಚಾಂದ್ ಪಾಷಾ ಹಾಗೂ ಮತ್ತೊಬ್ಬ ಉಗ್ರ ಜುನೈದ್ ತಾಯಿ ಅನೀಸ್ ಫಾತಿಮಾರನ್ನ ಅರೆಸ್ಟ್ ಮಾಡಲಾಗಿದೆ. ಬಂಧಿತ ಮೂವರನ್ನ ಎನ್ಐಎ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಇದೀಗ 6 ದಿನಗಳ ಕಾಲ ಆರೋಪಿಗಳನ್ನ ಎನ್ಐಎ ವಶಕ್ಕೆ ಒಪ್ಪಿಸಲಾಗಿದೆ. ಈಗಾಗಲೇ ವಶಕ್ಕೆ ಕೂಡ ಪಡೆಯಲಾಗಿದ್ದು, ಆರೋಪಿಗಳ ಫೋನ್, ಬ್ಯಾಂಕ್ ವಹಿವಾಟಿನ ಕುರಿತು ಪರಿಶೀಲನೆ ಮಾಡಲಾಗ್ತಾ ಇದೆ.
ಉಗ್ರನಿಗೆ ನೆರವು ನೀಡಿದ್ದ ಮನೋವೈದ್ಯ ನಾಗರಾಜ್ ಜೈಲು ಪಕ್ಕದಲ್ಲೇ ವಾಸವಾಗಿದ್ದಂತೆ. ಕಳೆದ 5 ವರ್ಷದಿಂದ ನಾಗನಾಥಪುರದ ಸಾಯಿಬಾಬಾ ಬಡಾವಣೆಯಲ್ಲಿ ಮೂರಂತಸ್ತಿನ ಕಟ್ಟಡದ ಮೊದಲನೇ ಮಹಡಿಯಲ್ಲಿ ವಾಸ ಮಾಡ್ತಾ ಇದ್ದಂತೆ. ಆರೋಪಿ ಬಂಧನದ ಬಳಿಕ ಮನೆಗೆ ಬೀಗ ಹಾಕಲಾಗಿದ್ದು, ಅಕ್ಕಪಕ್ಕದ ನಿವಾಸಿಗಳಿಗೂ ಹೆಚ್ಚಿನ ಮಾಹಿತಿ ಇಲ್ಲವಂತೆ.
ಎನ್ಐಎ ದಾಳಿ ವೇಳೆ ಪರಾರಿಯಾಗಿದ್ದ ಆರೋಪಿ ಸತೀಶ್ ಗೌಡ ಇವತ್ತು ಮಧ್ಯಾಹ್ನ ಎನ್ಐಎ ಕಚೇರಿಗೆ ವಿಚಾರಣೆಗೆ ಹಾಜರಾಗಿದ್ದರು. ಕೋಲಾರ ತಾಲೂಕಿನ ಭಟ್ರಹಳ್ಳಿ ನಿವಾಸಿ ಆಗಿರುವ ಸತೀಶ್ ಗೌಡ ಮೇಲೆ ಉಗ್ರರ ನಂಟು ಹೊಂದಿದ್ದ ಇಬ್ಬರಿಗೆ ಸಿಮ್ ನೀಡಿರೋ ಆರೋಪ ಇತ್ತು. ನಿನ್ನೆ ಎನ್ಐಎ ದಾಳಿ ವೇಳೆ ಸತೀಶ್ ಗೌಡ ಪರಾರಿಯಾಗಿದ್ದ ನೋಟಿಸ್ ಹಿನ್ನೆಲೆ ಇವತ್ತು ವಕೀಲರ ಜೊತೆ ವಿಚಾರಣೆಗೆ ಹಾಜರಾಗಿದ್ದಾರೆ. ನನ್ನ ಅಳಿಯ ಯಾವುದೇ ತಪ್ಪು ಮಾಡಿಲ್ಲ ಅಂತ ಸತೀಶ್ ಗೌಡ ಅತ್ತೆ ಶೋಭಾ ಹೇಳಿದ್ದಾರೆ. ಸತೀಶ್ ಉಗ್ರರೊಂದಿಗೆ ನಂಟು ಹೊಂದಿಲ್ಲ, ಎನ್ಐಎ ಅಧಿಕಾರಿಗಳನ್ನ ನೋಡಿ ಓಡ್ ಹೋಗಿದ್ದಾನೆ. ನಾವು ಬಡವರು, ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು.
ಇನ್ನು ಎನ್ಐಎ ಅಧಿಕಾರಿಗಳು ಆರೋಪಿಗಳನ್ನ ಲಾಕ್ ಮಾಡಿಕೊಂಡ ರೀತಿ ಬಹಳ ರೋಚಕವಾಗಿದೆ. ಅರೆಸ್ಟ್ಗೂ ಮುನ್ನ ರಹಸ್ಯ ಮಾಹಿತಿಗಳನ್ನ ಅಧಿಕಾರಿಗಳು ಕಲೆ ಹಾಕಿದ್ರಂತೆ. ಈ ವೇಳೆ ಕೆಲವು ಆಡಿಯೋ ದಾಖಲೆಗಳು ಕೂಡ ಸಿಕ್ಕಿದೆ. ಆಡಿಯೋದಲ್ಲಿ ಕೆಲವು ಮಹತ್ವದ ಮಾಹಿತಿಗಳು ಸಿಕ್ಕಿತ್ತು. ಕೆಲವಾರು ವಿಚಾರಗಳನ್ನ ಆರೋಪಿಗಳು ಚರ್ಚೆ ಮಾಡಿದ್ರಂತೆ. ಇನ್ನು ಎನ್ಐಎಗೆ ಸಿಕ್ಕಿರುವ ಆಡಿಯೋ ಕ್ಲಿಪ್ಗಳನ್ನ ಎಫ್ಎಸ್ಎಲ್ಗೆ ಕೋರ್ಟ್ ಅನುಮತಿ ಪಡೆದು ರವಾನೆ ಮಾಡುವಂತಹ ಸಾಧ್ಯತೆ ಇದೆ. ಆಡಿಯೋದಲ್ಲಿರುವ ಧ್ವನಿಗೂ ಸಾಮ್ಯತೆ ಇದೆಯಾ ಅಂತ ಪರಿಶೀಲನೆ ಮಾಡಲಾಗತ್ತೆ.
ಇನ್ನು ಶಂಕಿತ ಉಗ್ರರ ಜೊತೆ ನಂಟು ಪ್ರಕರಣದ ಬಗ್ಗೆ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್, ಎನ್ಐಎ ತನಿಖೆಯಲ್ಲಿ ಕೆಲವು ವಿಚಾರ ಬೆಳಕಿಗೆ ಬಂದಿದೆ. ಇದು ಕೇವಲ ಬೆಂಗಳೂರಿಗೆ ಸೀಮಿತವಾದ ವಿಚಾರವಲ್ಲ, ಹೊರದೇಶದ ಬೇರೆ ಬೇರೆ ಕಡೆಗಳ ನಂಟು ಇರಬಹುದು. ಬೇರೆ ಬೇರೆ ಜೈಲುಗಳಲ್ಲಿ ಇದೇ ರೀತಿಯ ಅಕ್ರಮದ ಶಂಕೆ ಇದ್ರೆ ಬಂದಿಖಾನೆ ಇಲಾಖೆ ಅದನ್ನ ನಿಯಂತ್ರಣ ಮಾಡ್ತಾರೆ. ಎನ್ಐಎ ತನಿಖೆ ಮಾಡ್ತಾ ಇದ್ದು ಆ ಬಳಿಕ ನಮಗೆ ಮಾಹಿತಿ ಕೊಡ್ತಾರೆ ಅಂತ ಹೇಳಿದ್ರು.
ರ್ಯಾಡಿಕಲೈಸೇಷನ್ ಮಾಡ್ತಾರೆ ಅಂತೇಳಿ 2023ರಲ್ಲಿ ನಮ್ಮ ಸೆಂಟ್ರಲ್ ಪ್ರಿಸನ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಗೊಂಡು ಒಂದು ಇಬ್ಬರು ಮೂರು ಜನರನ್ನು ಐಡೆಂಟಿಫೈ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಇವತ್ತು 3-4 ಜನರನ್ನು ಅವರು ವಶಕ್ಕೆ ತಗೊಂಡಿದ್ದಾರೆ. ಮುಂದೆ ಅವ್ರದ್ದು ಏನು ತನಿಖೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ. ರ್ಯಾಡಿಕಲೈಸ್.
ಈಗ ರಾಜಕೀಯದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ನಾಡಹಬ್ಬ ದಸರಾ ವೇಳೆ ಮೈಸೂರಲ್ಲಿ ಏರ್ ಶೋ ಆಯೋಜಿಸುವ ಸಂಬಂಧ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ರು. ಏರ್ ಶೋ ಆಯೋಜನೆಗೆ ರಾಜನಾಥ್ ಸಿಂಗ್ ಒಪ್ಪಿಗೆ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ರಾಜನಾಥ್ ಸಿಂಗ್ ಭೇಟಿ ಬಳಿಕ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಏರ್ ಶೋಗೆ ರಾಜನಾಥ್ ಸಿಂಗ್ ಒಪ್ಪಿದ್ದಾರೆ. ತಮಿಳುನಾಡು, ಯುಪಿ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಡಿಫೆನ್ಸ್ ಕಾರಿಡಾರ್ ಮಾಡಿ ಅಂತ ಮನವಿ ಮಾಡಿದ್ದೇವೆ ಅಂದರು. ಇನ್ನು ನಾಳೆ ಅವಕಾಶ ಸಿಕ್ಕರೆ ಪ್ರಧಾನಿ ಮೋದಿ ಅವರನ್ನು ಭೇಟಿಯಾಗುವುದಾಗಿ ಸಿಎಂ ಹೇಳಿದರು.
ಈ ವರ್ಷನೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀನಿ. ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ. UPನಲ್ಲಿ ಮಾಡಿದ್ದಾರೆ, ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ, ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ. ಆ ಡಿಫೆನ್ಸ್ ಲ್ಯಾಂಡು 3 ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ. ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇನ್ನು ಉಳಿದ ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಕೇಳಿದ್ದೀನಿ, ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ. ಅವರು ಇದ್ದರೆ ನಾಳೆ ಕೊಟ್ಟರೆ ನಾಳೆ.
ಇನ್ನು ಸುರ್ಜೇವಾಲಾ ಮೀಟಿಂಗ್ ಹಿಂದೆ ಭಾರೀ ರಣತಂತ್ರ ಇದೆ. ಮೇಲ್ನೋಟಕ್ಕೆ ಶಾಸಕರ ಸಮಸ್ಯೆ ಪರಿಹಾರ ಮಾಡೋ ಪ್ರಯತ್ನದಂತೆ ಕಂಡುಬಂದಿದ್ರು ಸಭೆಯ ಅಜೆಂಡಾ ಬೇರೆಯೇ ಇದೆ. ಡಿಸೆಂಬರ್ನಲ್ಲಿ ಸಂಪುಟ ಪುನಾರಚನೆ ಮಾಡಲು ಹೈಕಮಾಂಡ್ ಮುಂದಾಗಿದೆ. ಹೀಗಾಗಿ ಸಂಪುಟ ಪುನಾರಚನೆಗೂ ಮುನ್ನ ಸಚಿವರ ಮೌಲ್ಯಮಾಪನಕ್ಕೆ ವರಿಷ್ಠರು ಮುಂದಾಗಿದ್ದಾರೆ. ಯಾವ್ಯಾವ ಸಚಿವರು ಸಮರ್ಥವಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದನ್ನ ಪತ್ತೆ ಹಚ್ಚುವ ಪ್ರಯತ್ನ ಮಾಡಲಾಗ್ತಾ ಇದೆ. ಇದೇ ಕಾರಣಕ್ಕೆ 1-to-1 meeting ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಿದೆ.
ಇನ್ನು ಸುರ್ಜೇವಾಲಾ ಅವರನ್ನ ಶಾಸಕ ಯುಬಿ ಬಣಕಾರ್ ಭೇಟಿಯಾಗಿ ಚರ್ಚೆ ಮಾಡಿದ್ರು. ಇನ್ನು ಭೇಟಿ ಬಳಿಕ ಮಾತನಾಡಿದ ಬಣಕಾರ್, ಶಾಸಕರ ಭಾವನೆ ತಿಳಿಯೋದಕ್ಕೆ ಅವಕಾಶ ನೀಡಲಾಗಿತ್ತು. ಕ್ಷೇತ್ರದ ಸಮಸ್ಯೆಯನ್ನ ನಾವು ಅವರ ಗಮನಕ್ಕೆ ತಂದಿದ್ದೇವೆ. ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದೆ ಅನ್ನೋದರ ಬಗ್ಗೆಯೂ ನಾನು ಮಾಹಿತಿ ಕೊಟ್ಟಿದ್ದೇನೆ. ಸಿಎಂ ಬದಲಾವಣೆ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ ಅಂತ ಹೇಳಿದರು.
ಬೆಳವಣಿಗೆ ಇರಲಿ, ಸಾಮಾಜಿಕ ಪರಿಸ್ಥಿತಿ ಪ್ರತಿಯೊಂದನ್ನು ಕೇಳುವುದರ ಜೊತೆಗೆ ಅವಶ್ಯಕತೆ ಇರುವಂತಹ ಕೆಲಸ ಕಾಮಗಾರಿಗಳ ವಿವರಗಳನ್ನು ಇವತ್ತು ನಮ್ಮಿಂದ ಪಡೆದಿದ್ದಾರೆ. ಅದಕ್ಕೆಲ್ಲಕ್ಕಿಂತ ಮಹತ್ವವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಗ್ಯಾರಂಟಿ ಯೋಜನೆಗಳ ಪ್ರಭಾವ ಗ್ರಾಮಾಂತರ ಪ್ರದೇಶದಲ್ಲಿ ಕ್ಷೇತ್ರದಲ್ಲಿ ಎಷ್ಟು ಮಟ್ಟಿಗೆ ಆಗಿದೆ ಎಂಬ ಮಾತನ್ನು ಕೇಳಿದಾಗ ಆ ಗ್ಯಾರಂಟಿಗಳು ಮುಂದುವರಿಬೇಕು ಅನ್ನೋ ಮಾತನ್ನ ಅವರಿಗೆ ನಾನು ಹೇಳಿದ್ದೇನೆ.
ಇನ್ನು ಶಾಸಕ ಪ್ರಕಾಶ್ ಕೋಳಿವಾಡ್ ಮಾತನಾಡಿ, ಕ್ಷೇತ್ರಗಳ ಅಭಿವೃದ್ಧಿ ವಿಚಾರವಾಗಿ ಚರ್ಚೆ ಮಾಡಿದ್ದೇನೆ. ನನ್ನ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ವಿಚಾರವಾಗಿಯೂ ಕೆಲವು ಸಲಹೆ ಕೊಟ್ಟಿದ್ದಾರೆ. ಕೆಲವು ಅನುದಾನ ವಿಚಾರವಾಗಿಯೂ ಚರ್ಚೆ ಮಾಡಿದ್ದೇನೆ. ನಾನು ಯಾರ ಮೇಲೆ ದೂರು ಕೊಟ್ಟಿಲ್ಲ ಅಂತ ಹೇಳಿದ್ರು. ಇನ್ನು ಸುರ್ಜೇವಾಲಾ ಭೇಟಿ ಬಳಿಕ ಮಾತನಾಡಿದ ಮಾಯಕೊಂಡ ಶಾಸಕ ಬಸಂತಪ್ಪ, ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿದ್ದಾರೆ.
ಸ್ಪಂದನೆ ನನಗೇನಂತ ತೊಂದರೆ ಆಗಿಲ್ಲ. ಸ್ಪಂದನೆ ನನಗೆಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಕೆಲವು ಅನುದಾನಗಳು ಕೊರತೆ ಇರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದ್ರ ಹೊರತಾಗಿ ನನಗೆ ಮಂತ್ರಿಗಳ ಸ್ಪಂದನೆ ಚೆನ್ನಾಗೈತೆ. ಅನುದಾನಗಳು ಬೇಕಾಗಿತ್ತು, ಅದ್ರ ಬಗ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನು ಕೂಡ ಮಂತ್ರಿಗೆ ಹೇಳಿದ ಮೇಲೆ ಈಗ ನಮ್ಮ ರಾಣೆಬೆನ್ನೂರಿಗೆ ಇನ್ನೂ ಹೆಚ್ಚಿನ ಅನುದಾನ ಬರುತ್ತೆ ಅನ್ನೋ ಒಂದು ನಂಬಿಕೆ ನನಗೆ. 50,000 ಕೋಟಿ ನಾವು ಗ್ಯಾರಂಟಿ ಹೋದರೂ ಇನ್ನೂ 50,000 ಕೋಟಿ ಹಿಂದಿನ ಸರ್ಕಾರಕ್ಕಿಂತ ಅಭಿವೃದ್ಧಿಗೆ ಹೆಚ್ಚಿನ ಹಣ ಇರೋದ್ರಿಂದ ಸದ್ಯ ನನಗೇನಂತ ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ.
ಡಿಕೆಶಿಗೆ ಸಿಎಂ ಆಗಲು ಅವಕಾಶ ಮಾಡಿಕೊಡಬೇಕು ಅಂತ ರಂಭಾಪುರಿ ಮಠದ ಶ್ರೀಗಳು ಡಿಕೆಶಿ ಪರ ಬ್ಯಾಟ್ ಬೀಸಿದ್ರು. ರಂಭಾಪುರಿ ಶ್ರೀಗಳ ಹೇಳಿಕೆಗೆ ಸಚಿವ ಸತೀಶ್ ಜಾರಕಿಹೊಳಿ ತಿರುಗೇಟು ಕೊಟ್ಟಿದ್ದಾರೆ. ಸಿಎಂ ಆಗಬೇಕು ಅಂದ ಶ್ರೀಗಳೇನ್ ಸಂಬಂಧ? ಸಿಎಂ ಮಾಡೋದು ಪಾರ್ಟಿಗೆ ಬಿಟ್ಟ ವಿಚಾರ. ಸಿದ್ದರಾಮಯ್ಯ ಮುಂದುವರಿಬೇಕು ಅಂತ ಹತ್ತಾರು ಜನರು ಹೇಳ್ತಾರೆ. ಸಮಾಜ ಕಟ್ಟೋದಷ್ಟೇ ಶ್ರೀಗಳ ಕೆಲಸ. ಈ ರೀತಿಯಾದ ಹೇಳಿಕೆಗಳನ್ನ ಸ್ವಾಮೀಜಿಗಳು ಕೊಡಬಾರದು ಅಂತ ಹೇಳಿದ್ರು.
ಅವರು ಸಂಬಂಧ ಅಲ್ಲ, ಪಾರ್ಟಿಗೆ ಸಂಬಂಧಪಟ್ಟದ್ದು. ನೀವು ಯಾರೋ ಹೇಳಿದ್ದು ತಂದು ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡ್ಬೇಕಂದ್ರೆ ಈಗ ಸ್ವಾಮೀಜಿ ಅವ್ರಿಗೆ ಇದಕ್ಕೂ ಸಂಬಂಧ ಬರೋಲ್ಲ. ಅವ್ರ ಕಾರ್ಯವ್ಯಾಪ್ತಿ ಬೇರೆ, ನಮ್ಮ ಕಾರ್ಯವ್ಯಾಪ್ತಿ ಬೇರೆ. ನೀವು ಯಾರೋ ಹೇಳೋ ದಿವಸ ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡೋದು ಈಗ ಅದಕ್ಕೆ?
ಅಲ್ಲ, ಈಗ ಮಠಗಳು ಸ್ವಾಮೀಜಿಗಳು ಕೂಡ dk shivakumar ಅವ್ರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ.
ಎಲ್ಲ ಎಲ್ಲ ಕರೆಕ್ಟ್. ಬೆಂಬಲಕ್ಕೆ ನಿಂತು ಅವ್ರಿಗೇನು ಸಂಬಂಧ? MLAಗಳು ಬೇರೆ, CMನ ಆಯ್ಕೆ ಮಾಡೋರು MLAಗಳು, MLA ಆದ್ಮ್ಯಾಗ ಹೈಕಮಾಂಡು. ಸೊ ನೀವು ಯಾರು ಹೇಳಿದ್ರೆ ಕೇಳೋದಕ್ಕೆ ನಾವು ಕೇಳಿ ನಾವೇನು ಉತ್ತರ ಕೊಡ್ಬೇಕು ಅದಕ್ಕೆ? ಕಷ್ಟ ನಮಗೆ ಕಷ್ಟ. ನಾಳೆ ನಾವು ನೋವು ಕೇಳಿದ್ರೆ ಅವ್ರೇನ್ರ ಹೇಳ್ತಾರೆ, ಮತ್ತು ಅದು ನಮಗೆ ಅವ್ರ ಮಧ್ಯೆ ಘರ್ಷಣೆ, ಜಗಳ. ಈಗ ಅವ್ರ ಪರವಾಗಿ ಯಾರು ಈ ಕಡೆ ಒಂದು 10 ಜನ ಅವ್ರು ಹೇಳ್ತಾರೆ ಇವರ ಮುಂದುವರಿಬೇಕಂತ.
ಮುಂದಾಗಿದ್ದಾರೆ ಅವರು.
ಅವ್ರದ್ದು ಸಮಾಜ ಕಟ್ಟೋದು ಅಷ್ಟೇ ಅವ್ರ ಕೆಲಸ, ಆಶೀರ್ವಾದ ಮಾಡಬೇಕು, ಸಮಾಜ ತಿದ್ದುವಂಥ ಕೆಲಸ ಅವ್ರ ಕೆಲಸ ನಮ್ಮ ಭಾವನೆ. ಕೊಡಬಾರ್ದು ಅವ್ರು, ಯಾಕಂದ್ರೆ ಸಂಬಂಧಪಟ್ಟದ್ದಲ್ಲ ಅದು.
10, 12ನೇ ತರಗತಿ ಓದಿ ಸಾವಿರಾರು ಕೋಟಿ ಆಸ್ತಿ, ಹತ್ತಾರು ಕಾರು ಖರೀದಿಸುವ ಶಕ್ತಿ ಎಲ್ಲರಿಗೂ ಸಿಗಲ್ಲ ಎಂದಿದ್ದ ಮಾಜಿ ಸಂಸದ ಪ್ರತಾಪ್ ಸಿಂಹಗೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯ ಕಳಪೆ ಪ್ರಾಡಕ್ಟ್ಗೆ ನಾನು ಬ್ರ್ಯಾಂಡ್ ಅಂಬಾಸಿಡರ್, ಯಾರು ನೋಡಿದ್ರೂ ಪ್ರಿಯಾಂಕ್ ಖರ್ಗೆ ಅಂತಿದ್ದಾರೆ. ನಾನು ಡಿಪ್ಲೊಮಾ ಮಾಡಿರಬಹುದು, ಸೆಕೆಂಡ್ PU fail ಇರಬಹುದು, I am still better read than Modi now. ಅವರ ಡಿಗ್ರಿ ಯಾರಾದರೂ ಕೇಳಿದ್ದೀರಾ ಅಂತ ಕೌಂಟರ್ ಕೊಟ್ಟಿದ್ದಾರೆ.
ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಗೊತ್ತಲ್ಲ ನಮ್ಮ ಸ್ನೇಹಿತರಿಗೆ. ಈಗ ಯಾವ ಪ್ರಾಡಕ್ಟ್ ನಡೆಯಲ್ಲ ಅವಾಗ ಏನು ಮಾಡ್ತಾರೆ, ಎಕ್ಸೆಸಿವ್ ಅಡ್ವರ್ಟೈಸಿಂಗ್ ಮಾಡ್ತಾರೆ. ಅಡ್ವರ್ಟೈಸಿಂಗ್ ಮಾಡಬೇಕಾದ್ರೆ ಯಾರು ಬೇಕು? ಒಳ್ಳೆ ಬ್ರ್ಯಾಂಡ್ ಅಂಬಾಸಿಡರ್ ಬೇಕು. ಚವನ್ಪ್ರಾಶಿಗೆ ಇವಾಗ ಅಮಿತಾಬ್ ಬಚ್ಚನ್ ಬರ್ತಾನೆ, ಗುಟ್ಕಾಗೆ ಶಾರುಖ್ ಖಾನು ಬರ್ತಾನೆ. ಇವಾಗ BJPನಲ್ಲಿ ಯಾರ್ಯಾರು ಕಳಪೆ ಪ್ರಾಡಕ್ಟ್ ಇದ್ದಾರೆ ಅವರೆಲ್ಲರಿಗೂ ನಾನು ಬೇಕಾಗಿದ್ದೀನಿ. RSS 52 ವರ್ಷ ಯಾಕೆ ಬಾವುಟ ಹಾರಿಸಿಲ್ಲ? ಅದಕ್ಕೆ ಉತ್ತರ ಕೊಡ್ತಾರಾ? ಏ ಪ್ರಿಯಾಂಕರ್ಗೆ ಏನೂ ಗೊತ್ತಿಲ್ಲ, ಪ್ರಿಯಾಂಕರ್ಗೆ ದಲಿತ್ ಕಾನ್ವೆಂಟ ಬ್ರ್ಯಾಂಡ್ ಅಂಬಾಸಿಡರ್.
ಈಗ ಕ್ರೈಮ್ ಸ್ಟೋರಿಗಳನ್ನ ನೋಡ್ತಾ ಹೋಗೋಣ. ಸ್ನೇಹಿತನ ಮನೆಗೆ ಬಂದಿದ್ದ ಮಹಿಳೆ ಮೇಲೆ ಗ್ಯಾಂಗ್ ರೇಪ್ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ದೊಡ್ಡ ನಾಗಮಂಗಲ ಸಾಯಿ ಲೇಔಟ್ನಲ್ಲಿ ಘಟನೆ ನಡೆದಿದೆ. 3 ದಿನಗಳ ಹಿಂದೆ ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮಹಿಳೆ ತನ್ನ ಸ್ನೇಹಿತನ ಮನೆಯಲ್ಲಿರುವಾಗ ಎಂಟ್ರಿ ಕೊಟ್ಟ ಇಬ್ಬರು ಆಸಾಮಿಗಳು ಪೊಲೀಸರಿಗೆ ದೂರು ನೀಡೋದಾಗಿ ಹೆದರಿಸಿ ಅತ್ಯಾಚಾರ ಮಾಡಿದ್ದಾರೆ ಅಂತ ದೂರು ದಾಖಲಾಗಿದೆ. ಮಹಿಳೆಯಿಂದ ಹಣ, ಮೊಬೈಲ್ ಕಸಿದುಕೊಂಡು ಮನೆಯಲ್ಲಿದ್ದ ಫ್ರಿಡ್ಜ್, ವಾಷಿಂಗ್ ಮಷೀನ್ ಅನ್ನ ಆರೋಪಿಗಳು ಹೊತ್ತೊಯ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಹುಬ್ಬಳ್ಳಿಯಲ್ಲಿ ಮತ್ತೆ ಗ್ಯಾಂಗ್ ವಾರ್ ನಡೆದಿದೆ. ಮಂಟೂರು ರಸ್ತೆಯಲ್ಲಿ ಶ್ಯಾಮ್ ಜಾಧವ್ ಮತ್ತು ಎಂಡಿ ದಾವೂದ್ ಬ್ರದರ್ಸ್ ಹೊಡೆದಾಡಿಕೊಂಡಿದ್ದಾರೆ. ಶವ ಸಂಸ್ಕಾರಕ್ಕೆ ಅಂತ ಬಂದಿದ್ದ ಶ್ಯಾಮ್ ಜಾಧವ್ ಸಹಚರರು ಅಲ್ಲೇ ನಿಂತಿದ್ದ ಎಂಡಿ ದಾವೂದ್ ಸಹೋದರನ ಜಿಲಾನಿ ನದಾಫ್ನನ್ನ ಗುರಾಯಿಸಿದ್ರಂತೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಎರಡೂ ಕಡೆಯವರು ಬಾಟಲ್ ಮತ್ತು ತಲ್ವಾರ್ ಹಿಡಿದು ಹೊಡೆದಾಡಿಕೊಂಡಿದ್ದಾರೆ. ಹಲವರಿಗೆ ಗಾಯಗಳಾಗಿದ್ದು ಕಿಮ್ಸ್ಗೆ ದಾಖಲಿಸಲಾಗಿದೆ.